ನಮಸ್ಕಾರ ಗೆಳೆಯರೇ, ನಾನು Jagadeesha karuballi. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಗೃಹಲಕ್ಷ್ಮಿಯರಿಗೆ ಶುಭ ಸುದ್ದಿ. ಏನಪ್ಪ ಶುಭ ಸುದ್ದಿ ಅಂದರೆ, ಗೃಹಲಕ್ಷ್ಮಿಯರಿಗೆ 16ನೇ ಕಂತು ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ನವೆಂಬರ್ನಲ್ಲೇ ಬಿಡುಗಡೆ ಆಗಬೇಕಾಗಿತ್ತು, ಆದರೆ ಇನ್ನೂ ಬಿಡುಗಡೆ ಆಗಿಲ್ಲ. ಈಗ ಹೇಳುತ್ತಿರುವ ಮೂಲಗಳ ಪ್ರಕಾರ ಇವತ್ತು ಇಲ್ಲ ಈ ತಿಂಗಳ ಕೊನೆಯಷ್ಟರಲ್ಲಿ ಗೃಹಲಕ್ಷ್ಮಿಯರಿಗೆ ಹಣ ಬಿಡುಗಡೆ ಆಗುತ್ತೆ ಎಂದು ಮೂಲಗಳು ಹೇಳುತ್ತಿದ್ದಾರೆ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಹಣ ತುಂಬ ಜನಕ್ಕೆ 13ನೇ ಕಂತು 14ನೇ ಕಂತು ಹಣ ಬಿಡುಗಡೆ ಆಗಿಲ್ಲ. ಆದರೆ ತುಂಬ ಜನ ಗೃಹಲಕ್ಷ್ಮಿಯರು ಆತಂಕದಲ್ಲಿದ್ದಾರೆ. ನಮ್ಮ ಅಕೌಂಟ್ದಲ್ಲಿ ಏನೋ ಪ್ರಾಬ್ಲಮ್ ಇದೆಯಾ, ಇಲ್ಲ ನಮ್ಗೆ ಯಾಕೆ ಹಣ ಬರ್ತಾ ಇಲ್ಲ, ನಮ್ಮದೇನ ತಪ್ಪಾಗಿದೆಯಾ, ಏನೋ ಪ್ರಾಬ್ಲಮ್ ಆಗಿದೆ, ಏನೋ ತೊಂದರೆ ಆಗಿದೆ ನಮ್ಮದು ಅಂತ. ನಿಮ್ಮ ಕಡೆಯಿಂದ ಏನೂ ತೊಂದರೆ ಇಲ್ಲ, ತೊಂದರೆ ಸರ್ಕಾರದಿಂದನೇ ತಾಂತ್ರಿಕ ದೋಷ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಬೇರೆ ಥರ ದೋಷಗಳಿದೆ, ಅದಕ್ಕೆ ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬ ಜನಕ್ಕೆ 15ನೇ ಕಂತುವರೆಗೂ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದವರು ಮಾಹಿತಿಗಳು ಆ ಥರ ಕೊಡ್ತಾ ಇದ್ದಾರೆ. ಆದರೆ ಯಾವಾಗ ಬರುತ್ತೆ 16ನೇ ಕಂತು ಹಣ ಅಂತ ಹೇಳಿದ್ರೆ, ಈ ತಿಂಗಳಲ್ಲಿ ಬರುತ್ತೆ, ಈ ತಿಂಗಳಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಮೂಲಗಳು ಹೇಳ್ತಾ ಇದ್ದಾರೆ. ಸರ್ಕಾರದಲ್ಲಿ ಅವರು ಕೊಟ್ಟಿರುವ 5 ಗ್ಯಾರಂಟಿಗಳನ್ನು ಈಡೇರಿಸ್ತೀವಿ ನಾವು ಅಂತ CM ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದರೆ ತಿಂಗಳ ತಿಂಗಳ ಹಣ ಬಿಡುಗಡೆ ಮಾಡೋ ಟೈಮಲ್ಲಿ ಯಾವಾಗಲೂ ತೊಂದರೆ ಆಗ್ತಾನೇ ಇದೆ. ಎಷ್ಟೋ ಜನ ಗೃಹಲಕ್ಷ್ಮಿಯರು ಆ 2000 ಬರುತ್ತೆ, ನಮಗೇನಾದರೂ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಆದರೆ ಒಂದು ತಿಂಗಳಲ್ಲೂ ಅದು ಕರೆಕ್ಟಾಗಿ ಈ ಥರ ಡೇಟ್ಗೆ ಅಂತ ಬರ್ತಾನೇ ಇಲ್ಲ ಹಣ. ನೋಡಿ ಸ್ನೇಹಿತರೆ, ನಮ್ಮ ಸರ್ಕಾರದಿಂದ ಯಾವುದೇ ಸವಲತ್ತು ಪಡಿಬೇಕಂದ್ರೆ ಎಲ್ಲ ಇದೇ ಥರನೇ ಇರ್ತೈತೆ. ನಮ್ಮ ಕಡೆಯಿಂದ ಹೋಗೋದು ಮಾತ್ರ ಸರ್ಕಾರಕ್ಕೆ ಕರೆಕ್ಟಾಗಿ ಹೋಗ್ತಾ ಇರ್ತೈತೆ, ಅಲ್ಲಿಂದ ಬರೋದಾದರೆ ಸ್ವಲ್ಪ ಈ ಥರ ಲೇಟ್ ಆಗ್ತಾ ಇರ್ತೈತೆ. ನೋಡಿ, ಈಗ ಗೃಹಲಕ್ಷ್ಮಿಯವರಿಗೆ ಇವತ್ತಿನ ಬೆಳಗ್ಗೆ ಬೆಳಗ್ಗೆನೇ ಶುಭ ಸುದ್ದಿ ಕೊಟ್ಟಿದ್ದಾರೆ. ನೋಡಬೇಕು ಯಾವಾಗ ರಿಲೀಸ್ ಮಾಡ್ತಾರೋ, ಈ ತಿಂಗಳಾದರೂ ರಿಲೀಸ್ ಮಾಡ್ತಾರೋ ಇಲ್ವೋ ನೋಡಬೇಕು. ಆದರೆ ಹೇಳಿರೋದು ಮಾತ್ರ ಈ ತಿಂಗಳಲ್ಲಿ ನಾವು ರಿಲೀಸ್ ಮಾಡೇ ಮಾಡ್ತೀವಿ ಅಂತಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಆದರೆ ಸರ್ಕಾರದ ಮೂಲಗಳ ಪ್ರಕಾರ ಹಣಕ್ಕೇನು ಕೊರತೆ ಇಲ್ಲ, ನಮ್ಮ ಹತ್ರ ಎಲ್ಲ ಗ್ಯಾರಂಟಿಗಳನ್ನು ನಾವು ಈಡೇರಿಸ್ತೀವಿ, ಕೊಡೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ತಿಂಗಳಲ್ಲಿ 16ನೇ ಕಂತು ಹಣ ಎಷ್ಟು ಜಿಲ್ಲೆಗಳಲ್ಲಿ ಬಿಡುಗಡೆ ಮಾಡ್ತಾರೆ ಅಂತ ಇನ್ನೂ ಮಾಹಿತಿ ಗೊತ್ತಿಲ್ಲ. ಯಾಕಂದರೆ ಅವರು ಸ್ವಲ್ಪ ಸ್ವಲ್ಪ ಜಿಲ್ಲೆಗಳಲ್ಲಿ, ಈಗ ಒಂದು 4 ಜಿಲ್ಲೆಯಲ್ಲಿ ಮಾತ್ರ ಬಿಡುಗಡೆ ಮಾಡ್ತೀವಿ ಅಂತಾರೆ, ಆಮೇಲೆ ಇನ್ನೊಂದು 4 ಜಿಲ್ಲೆಯಲ್ಲಿ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಗೃಹಲಕ್ಷ್ಮಿಯರಿಗೆ ಯಾವ ಜಿಲ್ಲೆಯವರಿಗೆ ಲಕ್ಷ್ಮಿ ಒಲಿಯುತ್ತಾಳೆ ಅಂತ ಇನ್ನೊಂದು ಕಾದು ನೋಡಬೇಕಾಗಿದೆ. ಈ ಡಿಸೆಂಬರ್ ತಿಂಗಳಲ್ಲಿ 16ನೇ ಕಂತು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಸ್ನೇಹಿತರೆ, ಇವತ್ತಿನ ಮಾಹಿತಿ ಇಷ್ಟಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮತ್ತು ಕಾಮೆಂಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, thank you, thank you.